ನಮ್ ಕಾಲೇಜ್ ಸರ್ ಸಿದ್ದಪ್ಪ ಕಂಬಳಿ ಕಾಲೇಜ್ ಅಂತ, KUD under law college ಇದೆ. ಸೊ ನಾವು ಇವಾಗ 6 ದಿವಸ ಫಂಕ್ಷನ್ ಮಾಡ್ತಾ ಇದ್ದೀವಿ. ಇವತ್ತು ಹಳ್ಳಿ ದಿವಸ, ವಿಲೇಜ್ ಡೇ ಅಂತ ಮಾಡ್ತಾ ಇದ್ದೀವಿ. ಅದ್ರಲ್ಲಿ ನಾವು ಎಲ್ರು ಇಳಕಲ್ ಸಾರಿ ಹಾಕೊಂಡಿವಿ. ಆಮೇಲೆ ಹುಡುಗರೆಲ್ಲ ಪಂಚೆ, ಧೋತ್ರ, ಲುಂಗಿ ಅವೆಲ್ಲ ಹಾಕೊಂಡ್ ಬಂದಿದ್ದಾರೆ. ಇದು ಒಂಥರ ಎವ್ರಿ ಡೇ ನಾವು ಜೀನ್ಸು, ಆಮೇಲೆ ಟೀ ಶರ್ಟ್ ಅವೆಲ್ಲ ಹಾಕೊಂಡ್ ಕಾಲೇಜ್ ಲೈಫ್ ಎಂಜಾಯ್ ಮಾಡ್ತೀವಿ. ಬಟ್ ಇವತ್ತು ಒಂಥರ ನಮ್ ರೂಟ್ಸ್ ಏನಿದಾವ ಅದನ್ನೆಲ್ಲ ಕನೆಕ್ಟ್ ಮಾಡ್ತಾ ಇದ್ದೀವಿ ನಾವು. ಅಂದ್ರೆ ಹಳ್ಳಿಯಲ್ಲಿ ಹೆಂಗಿರುತ್ತೆ, ಅದ್ರ ಭಾಷೆ, ಅದ್ರ ನಮ್ ಇವೆಂಟ್ ಹೆಸರೇ ಸಂಪ್ರದಾಯ. ಸೊ ನಾವು ನಮ್ ಸಂಪ್ರದಾಯವನ್ನ ಪಾಲಿಸ್ತಾ ಇದ್ದೇವೆ. Thank you.
ಇವತ್ತು ನಾವೆಲ್ಲರೂ ಹಳ್ಳಿ ಸೊಗಡಿನ ಬಗ್ಗೆ ನಮ್ಮ ಸರ್ ಸಿದ್ದಪ್ಪ ಕಂಬಳಿ ಲಾ ಕಾಲೇಜ್ ನಲ್ಲಿ ಆಚರಿಸಿದ್ದೇವೆ. ಅಂದ್ರೆ ಈಗ ಆಧುನಿಕ ಕಾಲದಾಗ ಎಲ್ಲರೂ ಫೋನ್ ಮೇಲೆ ಡಿಪೆಂಡ್ ಆಗ್ಯಾರ. ಈ ಹಳ್ಳಿ ಸೊಗಡು ಬಾಳ್ ಜನಕ್ಕೆ ಗೊತ್ತಿಲ್ಲ. ಅದಕ್ಕೆ ಇವತ್ತು ನಮ್ ಕಾಲೇಜ್ ನಲ್ಲಿ ವಿಶೇಷವಾಗಿ ಫನ್ ವೀಕ್ ನಲ್ಲಿ ಇಂಥ ಆಚರಣೆಗಳನ್ನ ಆಚರಿಸೋ ಮೂಲಕ ಬೇರೆ ರಾಜ್ಯದ ಸ್ಟೂಡೆಂಟ್ಸ್ ನಮ್ಮ ಕಾಲೇಜ್ ನಲ್ಲಿ ಇದ್ದಾರೆ, ಅವ್ರಿಗೂ ನಮ್ಮ ಸಂಸ್ಕೃತಿ ಬಗ್ಗೆ ಗೊತ್ತಾಗುತ್ತೆ, ವಿಲೇಜ್ ಬಗ್ಗೆ, ವಿಲೇಜ್ ಹಳ್ಳಿ ಸೊಗಡಿನ ಬಗ್ಗೆ ಗೊತ್ತಾಗುತ್ತೆ, ಹಳ್ಳಿಯಲ್ಲಿ ಏನ್ ಇರ್ತಾವ ಅಂತ ಗೊತ್ತಾಗುತ್ತೆ. ಇವತ್ತು ನೋಡಿ, ನಮ್ಮ ಕಾಲೇಜ್ ನಲ್ಲಿ ಚಕಡಿ ಬಂಡಿ, ಟ್ರ್ಯಾಕ್ಟರ್, ಆಮೇಲೆ ನಾವು ಸರಸ್ವತಿ ಮಾತೆಯನ್ನು ಪೂಜಿಸ್ತೀವಿ. ಅಂದ್ರೆ ಜ್ಞಾನ ದೇಗುಲ ಅಂತಾನೆ ಕರಿತೀವಿ ನಾವು ನಮ್ಮ ಕಾಲೇಜ್ನ. ಅದಕ್ಕೆ ಸರಸ್ವತಿ ಮಾತೆಯನ್ನು ಪೂಜಿಸ್ತೀವಿ, ಬಳೆ ಶಾಸ್ತ್ರವನ್ನ ಮಾಡ್ಸಿದೀವಿ. ಇದರಿಂದ ಎಲ್ಲರಿಗೂ ಗೊತ್ತಾಗುತ್ತೆ, ನಮ್ಮ ಎಲ್ಲರಿಗೂ ಗೊತ್ತಾಗುತ್ತೆ ಏನೇನಿದೆ ನಮ್ಮ ಸುತ್ತಮುತ್ತಲ, ನಮ್ಮ ಹಳ್ಳಿ ವಾತಾವರಣ ಹೆಂಗೆ. ಜನಕ್ಕೆ ಈಗ ಎಲ್ಲಾರು ಆಧುನಿಕವಾಗಿನೇ ತಮ್ಮ ಜೀವನವನ್ನು ರೂಢಿಸ್ಕೊಂಡ್ಬಿಟ್ಟಾರ. ನಮ್ ಹಿಂದಿನ ಕಾಲದಾಗ ಜನ ಹೆಂಗ್ ಬದುಕ್ತಿದ್ರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದಕ್ಕಾಗಿ ನಾವು ಇಂದು ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಆಚರಿಸ್ತಿದ್ದೇವೆ. ಫನ್ ವೀಕ್ ಅಂದ್ರೆ ಬರೇ ಎಂಟರ್ಟೈನ್ಮೆಂಟ್ ಅಲ್ಲ, ಅದ್ರ ಬಗ್ಗೆ ಒಂದು ಮೂಲ ರೂಪ ಗೊತ್ತಿರ್ಬೇಕು ಸ್ಟೂಡೆಂಟ್ಸ್ ಅಂತ ಹೇಳಿ ಈ ವೀಕ್ ನ ನಾವು ಆಚರಿಸ್ತಾ ಇದ್ದೇವೆ.
ಎಲ್ರಿಗೂ ಶರಣ ಶರಣಾರ್ಥಿ. ಇವತ್ತ ನೀವು ನೋಡ್ತಿರುವಂತ ವಾತಾವರಣ ಕರ್ನಾಟಕ ಯೂನಿವರ್ಸಿಟಿಯ ಸರ್ ಸಿದ್ದಪ್ಪ ಕಂಬಳಿ ಕಾನೂನು ಮಹಾವಿದ್ಯಾಲಯ. ಇವತ್ ನಾವಿಲ್ಲಿ ಸಂಪ್ರದಾಯ ಅನ್ನುವಂತ ಫನ್ ವೀಕ್ ಒಳಗ ಇವತ್ತು ಟ್ರೆಡಿಷನಲ್ ಡೇ, ವಿಲೇಜ್ ಡೇ ಅಂತ ಹೇಳ್ಬೋದು. ಇದನ್ನ ಎಲ್ಲರೂ ಸೇರಿ ಆಚರಣೆ ಮಾಡಿದ್ದೇವೆ. ಮೊದಲನೇದಾಗಿ ಪ್ರೊಸೆಷನ್ ಹೊರಟ್ವಿ. ಪ್ರೊಸೆಷನ್ ಒಳಗ ಎತ್ತು, ಚಕಡಿ, ಟ್ರ್ಯಾಕ್ಟರ್ ಮೂಲಕ ಎಲ್ಲರೂ ಸಾಂಪ್ರದಾಯಿಕ ಉಡುಗೆ ಉಟ್ವಿ. ಇದನ್ನ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರ, ಈ ಹೊಸ ಯುವ ಜನತೆಗೆ ಹಳೆಯ ಸಂಪ್ರದಾಯದ ಪರಿಚಯ ಮತ್ತು ಅದರ ಸೊಬಗನ್ನ ಹಚ್ಕೊಡೋದು ಉದ್ದೇಶವಾಗಿರ್ತದ. ಇವತ್ತು ನೋಡ್ಬೋದು ಎಲ್ಲರೂ ಪಂಚೆ, ಆಮೇಲೆ ಸೀರೆ, ಇಳಕಲ್ ಸೀರೆ, ರೇಷ್ಮೆ ಸೀರೆ, ಆಮೇಲೆ ಗಂಡ ಮಕ್ಕಳೆಲ್ಲ ದೋತ್ರ, ಪಂಚೆ, ಸಾಂಪ್ರದಾಯಿಕವಾದಂತ ಉಡುಗೆಗಳನ್ನು ಉಟ್ರು. ಇದ್ರೊಳಗ ನಮಗೆಲ್ಲ ಏನ್ ಅನಿಸ್ತದ ಅಂತಂದ್ರ, ಹಳೆ ಜನ ಎಷ್ಟ ಆನಂದವನ್ನ ಅನುಭವಿಸ್ತಿದ್ರು, ಯಾವ ರೀತಿ ಸಹಬಾಳ್ವೆಯಿಂದ ಕೂಡ್ತಿದ್ರು. ಈ ಸಂಪ್ರದಾಯ ಅನ್ನುವಂತ ಕಾರ್ಯಕ್ರಮ ಮಾಡೋದ್ರಿಂದ ಎಲ್ಲಾ ವರ್ಗದ ವಿದ್ಯಾರ್ಥಿಗಳು ಒಬ್ರನ್ನ ಒಬ್ಬರ ಪರಿಚಯ ಮಾಡ್ಕೊಳ್ಳೋದಾಗ್ಲಿ, ಹೀಗ ಹೊಸ ಹೊಸ ಪರಿಚಯಗಳು, ಹೊಸ ಹೊಸ ಸಂಬಂಧಗಳು ಬೆಳೆಯುವಂತ ಕಾರ್ಯಕ್ರಮ ಆಗಿರ್ತದ. ಈ ಹಳ್ಳಿಯ ಸೊಬಗನ್ನ ನಾವೆಲ್ಲ ನೋಡಿ ಬಹಳ ಆನಂದ ಪಟ್ವಿ. ಇದನ್ನ.